ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಏನಿವತ್ತು ಏನಿವತ್ತು ಆವನಿ
ಜೈ ಶ್ರೀರಾಮ್.
ಏ, ಆಯ್ತು, ಒಂದ್ ನಿಮಿಷ ಸುಮ್ಮನಿರ್ಬೇಕು.
ಸಾಲು ಏನಿವತ್ತು ಆವಣಿಯಲ್ಲಿ ನಾವು ಛತ್ರಪತಿ ಶಿವಾಜಿ ಜಯಂತಿಯನ್ನು ಆಚರಿಸ್ತಿದ್ದೀವಿ. ಸತತವಾಗಿ ಐದು ವರ್ಷದಿಂದ ಜಯಂತಿಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಏನು ಹಿಂದೂ ಆ, ಸನಾತನ ಧರ್ಮ ಉಳಿವಿಗಾಗಿ ಅವರು ಎಷ್ಟು ಹೋರಾಡಿದಾರಂತೆ, ಒಂದು ಸಂಭಾಜಿ ಮಹಾರಾಜ ಆಗಿರ್ಬೋದು, ಶಿವಾಜಿ ಮಹಾರಾಜ ಆಗಿರ್ಬೋದು, ತುಂಬಾ ಜನ ಹಿಂದೂ ಸಮಾಜಕ್ಕೋಸ್ಕರ ಅವರ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಅವರಿಗೆ ಒಂದು ನಮನ ಸಲ್ಲಿಸ್ಬೇಕಂತ ಈ ದಿನ ನಾವು ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಅವನಿ ಗ್ರಾಮಸ್ಥರು, ನಮ್ಮ ಮುಖಂಡರುಗಳು ಎಲ್ಲರೂ ಸೇರಿ ಯಾವುದೇ ಪಕ್ಷಾತೀತವಾಗಿ ಎಲ್ಲ ಬಂದು ನಮ್ಮ ಹಿಂದೂ ಸಮಾಜ ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಅನ್ನೋ ರೀತಿಯಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ thank you.
ಇವತ್ತೇನು ನಮ್ಮ ಹಿಂದೂ ಸಾಮ್ರಾಟ್ ಸಾಮ್ರಾಜ್ಯದ ನಮ್ಮ ಹಿಂದೂ ದೊರೆ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಅದೇ ದಿನ ನಮ್ಮ ಸಹೋದರ ಶರಣ್ರವರ ಹುಟ್ಟುಹಬ್ಬ ಕೂಡ ಶುಭಾಶಯಗಳನ್ನ ಕೋರ್ತಾ, ಇವತ್ತು ಏನು ನಮ್ಮ ಆವಣಿ ಗ್ರಾಮದಲ್ಲಿ ಮೊದಲಿಗೆ ಶಿವಾಜಿ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡೋ ಮುಖಾಂತರ ಶರಣ್ರವರು ಅವತ್ತಿನ ದಿನನೇ ಅವ್ರ ಬರ್ತಡೇ ಕೂಡ ಆಚರಿಸ್ ಆಚರಣೆ ಮಾಡ್ಕೊಳ್ತಾರೆ. ಅವರಿಬ್ಬರಿಗೂ ಶುಭಾಶಯಗಳನ್ನು ಕೋರ್ತಾ, ನಾವೆಲ್ಲರೂ ಆವಣಿ ಗ್ರಾಮದಲ್ಲಿ ಇವತ್ತು ನಾವು ಪಕ್ಷಾತೀತವಾಗಿ ಪಕ್ಷ ಭೇದ ಎಲ್ಲ ಮರೆತು ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ನಾಂದಿ ಆಡಿದ್ದು ಶರಣು. ಅವರು ಕೂಡ ಶುಭಾಶಯಗಳನ್ನ ತಿಳಿಸ್ತಾ, ಶಿವಾಜಿ ಮಹಾರಾಜರಿಗೆ ಮತ್ತೊಮ್ಮೆ ಜೈಕಾರ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಮುದಾಯದ ಹೀರೋ ಅಂತಾನೆ ಹೇಳ್ಬೇಕು. ಅವರು ಛತ್ರಪತಿ ಶಿವಾಜಿ ಅವರು ಅವರ ಒಂದು ಹುಟ್ಟು ಹುಟ್ಟು ಹಬ್ಬವನ್ನ ಆಚರಣೆ ಮಾಡುವ ಮುಖಾಂತರ ಆವಣಿಯಲ್ಲಿ ನಮ್ಮ ಆ, ಶರಣರವರು ಪ್ರತಿ ವರ್ಷ ಅವರು ಇದೇ ರೀತಿ ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಅವರು ಬರ್ತ್ಡೇ ಕೂಡ ಇವತ್ತೇ ಆಗಿರುತ್ತೆ, ಜನ್ಮದಿನ ಇವತ್ತೇ ಆಗಿರುತ್ತೆ. ಇಬ್ಬರಿಗೂ ಸಹ ನಾವು ಈ ಈ ದಿನ ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಶಿವಾಜಿ ಮಹಾರಾಜ್.